ಪ್ರೈಮ್ ಟೈಮ್ನ ಕೊನೆಯ ಸುದ್ದಿ ಮತ್ತು ಭಾರತೀಯರು ಕೇಳಲೇಬೇಕಾದಂತ ಮತ್ತು ನೋಡಲೇಬೇಕಾದಂತ ಸುದ್ದಿ. ಜಗತ್ತಿವತ್ತು ಸಂಭ್ರಮಿಸುತ್ತಿದೆ ಅಂತ ನೀವು ಕೂಡ ಅಂದ್ಕೊಂಡಿರ್ಬೋದು. ಆದರೆ ಕೇಳಿ, ಇದು ಯಾರ ಹಬ್ಬ? ಈ ಮಾಗಿ ಚಳಿಯಲ್ಲಿ ಪ್ರಕೃತಿ ಮಲಗಿರುವಾಗ, ಮರಗಿಡಗಳು ಎಲೆ ಉದುರಿಸಿ ಬೋಳಾಗಿರುವಾಗ ಹೊಸ ವರ್ಷ ಹೇಗಾಗಲು ಸಾಧ್ಯ? ಬ್ರಿಟಿಷರು ಬಿಟ್ಟು ಹೋದ ಗುಲಾಮಿ ಪದ್ಧತಿಯನ್ನ ಇಂದಿಗೂ ನಾವು ಅಪ್ಪಿಕೊಳ್ಳಬೇಕೆ? ನಮ್ಮ ಪೂರ್ವಜರು ಕಲಿಸಿದ್ದು ಇದನ್ನಲ್ಲ. ನಮ್ಮ ಸಂಸ್ಕೃತಿ ಅಷ್ಟು ಕೆಳಮಟ್ಟದ್ದಲ್ಲ. ಪ್ರಕೃತಿಯೇ ಸಾಕ್ಷಿ, ವಿಜ್ಞಾನವೇ ಮೂಲ. ಯಾವಾಗ ಪ್ರಕೃತಿಯಲ್ಲಿ ಹೊಸ ಚಿಗುರು ಒಡೆಯುತ್ತದೋ, ಯಾವಾಗ ಕೋಗಿಲೆ ಹಾಡುತ್ತದೋ, ಯಾವಾಗ ಭೂತಾಯಿ ಹಸಿರು ಸೀರೆಯನ್ನ ಉಟ್ಟು ನಲಿಯುತ್ತಾಳೋ, ಅದು ನಿಜವಾದ ಹೊಸ ವರ್ಷ ಅಂದ್ರೆ. ನಮ್ಮ ಶಾಸ್ತ್ರಗಳು ಕೂಡ ಹೇಳುವುದು ಅದೇ. ಚೈತ್ರ ಮಾಸಿ ಜಗತ್ ಬ್ರಹ್ಮ ಸಸರ್ಜ ಪ್ರಥಮ ಆಹಿನಿ ವತ್ಸರಾದಿ ತದಾ ಚೈತ್ರೇ ಶುಕ್ಲ ಪಕ್ಷೇ ಶುಭೇ ದಿನ ಅಂತ. ಅಂದ್ರೆ ಬ್ರಹ್ಮದೇವನು ಈ ಸೃಷ್ಟಿಯನ್ನ ಆರಂಭಿಸಿದ್ದು ಚೈತ್ರ ಮಾಸದ ಮೊದಲನೇ ದಿನದಂದು. ಪ್ರಪಂಚ ಹುಟ್ಟಿದ್ದೇ ಆ ದಿನ. ಅಂದ ಮೇಲೆ ಜನವರಿ 1ಕ್ಕೆ ಯಾವ ಮಾನ್ಯತೆ? ಕೇವಲ ಕ್ಯಾಲೆಂಡರ್ ಪುಟ ಬದಲಾದ್ರೆ ಹೊಸ ವರ್ಷವಾಗುವುದಿಲ್ಲ. ನಮ್ಮ ಬದುಕಿನಲ್ಲಿ ಹೊಸ ಚೈತನ್ಯ ಬರಬೇಕು. ನಾವು ಬೇರೆಯವರ ಸಂಸ್ಕೃತಿಯನ್ನ ಎರವಲು ಪಡೆಯುವ ಅಗತ್ಯ ನಮಗಿಲ್ಲ. ನಮ್ದೊಂದು ದೊಡ್ಡ ಇತಿಹಾಸವಿದೆ, ನಮ್ದೊಂದು ಗಣಿತವಿದೆ. ಸೂರ್ಯ ಚಂದ್ರರ ಚಲನೆಯನ್ನ ಆಧರಿಸಿ ಸೃಷ್ಟಿಯಾದ ಕಾಲಗಣನೆ ನಮ್ದು. ಶತಾಯು ವಜ್ರ ದೇಹಾಯ ಸರ್ವ ಸತ್ಕಾರ್ಯ ಚ ಸರ್ವರಿಷ್ಟ ವಿನಾಶಾಯ ನಿಂಬ ಕದಳಂ ಭಕ್ಷಣಂ. ಅಂದ್ರೆ UGADI ಎಂದು ನಾವು ಬೇವು ಬೆಲ್ಲ ತಿನ್ನುತ್ತೇವೆ. ಜೀವನದ ಸುಖ ದುಃಖಗಳನ್ನ ಸಮಾನವಾಗಿ ಸ್ವೀಕರಿಸುವ ಪಾಠವನ್ನ ಈ ಮಣ್ಣು ನಮಗೆ ಕಲಿಸಿದೆ. ಆದ್ರೆ ಇಂದು ಮಧ್ಯರಾತ್ರಿಯಲ್ಲಿ ಕುಡಿದು ಕುಪ್ಪಳಿಸುವ ಈ ಸಂಸ್ಕೃತಿ ನಮಗೆ ಬೇಕಾ? ಇದು ನಮ್ಮ ಭಾರತೀಯತೆಯನ್ನ? ಖಂಡಿತ ಅಲ್ಲ. ಇದು ಕೇವಲ ದಿನಾಂಕದ ಬದಲಾವಣೆ ಅಲ್ಲ, ಇದು ನಮ್ಮ ಅಸ್ಮಿತೆಯ ಪ್ರಶ್ನೆ. ಪಾಶ್ಚಾತ್ಯರ ಅಂಧಾನುಕರಣೆ ಬಿಡಿ, ಹಿಮ ಬೀಳುವ ದೇಶದವರಿಗೆ ಚಳಿ ಹೆಚ್ಚಾದಾಗ ಕ್ಯಾಲೆಂಡರ್ ಬದಲಾಯಿಸುವುದು ಅನಿವಾರ್ಯವಾಗಿರ್ಬೋದು. ಆದರೆ ಸುಜಲಂ ಸುಫಲಂ ಎಂದು ಕರೆಸಿಕೊಳ್ಳುವ ಈ ಪುಣ್ಯಭೂಮಿಯಲ್ಲಿ ವಸಂತ ಕಾಲದ ಆಗಮನವೇ ಹೊಸ ವರ್ಷದ ಶುಭಾರಂಭ. ಬ್ರಿಟಿಷರ ಕ್ಯಾಲೆಂಡರ್ ನಮಗೆ ಕೇವಲ ಆಡಳಿತಾತ್ಮಕ ಕೆಲಸಕ್ಕಿರಲಿ, ಆದರೆ ಸಂಭ್ರಮ, ಸಂಪ್ರದಾಯ ಮತ್ತು ಸಂಸ್ಕೃತಿ ನಮ್ಮ ಯುಗಾದಿಯದ್ದೇ ಆಗಿರಲಿ. ಭಾರತೀಯರಾದ ನಾವು ನಮ್ಮ ಮಣ್ಣಿನ ಕಮಟನ್ನ ಮರೆಯಬಾರದು. ಎಲ್ಲಿಯವರೆಗೆ ನಾವು ಗುಲಾಮಿ ಮಾನಸಿಕತೆಯಿಂದ ಹೊರಬರುವುದಿಲ್ವೋ ಅಲ್ಲಿಯವರೆಗೆ ನಾವು ವಿಶ್ವಗುರುವಾಗಲು ಸಾಧ್ಯವಿಲ್ಲ. ಇವತ್ತಿನ ಈ ಒಂದು ಸುದ್ದಿಯೊಂದಿಗೆ ಇವತ್ತಿನ ಪ್ರೈಮ್ ಟೈಮ್ ಮುಗಿಸ್ತಾ ಇದ್ದೀನಿ. ನಾಳೆ ಕ್ಯಾಲೆಂಡರ್ ಬದಲಾವಣೆ ವರ್ಷದ ಹೊಸ ವರ್ಷ, ನಾಳೆಯ ಸುದ್ದಿಯಲ್ಲಿ ಮತ್ತೆ ಸಿಗುವ.